ಬುಧವಾರವಷ್ಟೇ ನಮೀಬಿಯಾದಲ್ಲಿ ಮೋದಿಯವರಿಗೆ ಅತ್ಯುನ್ನತ ನಾಗರಿಕ ಗೌರವ ಸಂದಿದೆ. ನಮೀಬಿಯಾದ ಅತ್ಯುನ್ನತ ಗೌರವವಾದ the Most Ancient Order of Welwitschia Mirabilis ಪ್ರದಾನ ಮಾಡಲಾಯಿತು. 2014ರ ಮೇನಲ್ಲಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದಾಗಲಿಂದ ಈವರೆಗೂ ನರೇಂದ್ರ ಮೋದಿಯವರಿಗೆ 27 ಅಂತಾರಾಷ್ಟ್ರೀಯ ಗೌರವಗಳು ಸಂದಿವೆ. 11 ವರ್ಷಗಳಲ್ಲಿ 70ಕ್ಕೂ ಹೆಚ್ಚು ರಾಷ್ಟ್ರಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಭಾರತದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಅಂತಾರಾಷ್ಟ್ರೀಯ ಗೌರವಗಳನ್ನ ಪಡೆದಿರುವ ಭಾರತದ ಪ್ರಧಾನಿ ಅನ್ನೋ ಹೆಗ್ಗಳಿಕೆಗೆ ಮೋದಿ ಪಾತ್ರರಾಗಿದ್ದಾರೆ. America, Russia, Saudi Arabia, UAE, France ಹಾಗೂ ಆಫ್ರಿಕಾದ ಹಲವು ರಾಷ್ಟ್ರಗಳಿಂದ ಮೋದಿಯವರಿಗೆ ಅತ್ಯುನ್ನತ ನಾಗರಿಕ ಗೌರವಗಳನ್ನ ಪ್ರದಾನಿಸಲಾಗಿದೆ. ಜಾಗತಿಕ ನಾಯಕತ್ವ ಮತ್ತು ದ್ವಿಪಕ್ಷೀಯ ಸಂಬಂಧಗಳನ್ನ ಬಲಪಡಿಸಲು ಅವರು ಮಾಡಿದ ಪ್ರಯತ್ನಗಳ ಗುರುತಾಗಿ ಪ್ರಶಸ್ತಿಗಳು ಸಂದಿವೆ. ಅಭಿವೃದ್ಧಿ, ಶಾಂತಿ, ಹವಾಮಾನ ವೈಪರೀತ್ಯ ತಡೆಗೆ ಕ್ರಮಗಳು ಹಾಗೂ ಗ್ಲೋಬಲ್ ಸೌತ್ ಜೊತೆಗಿನ ಸಹಕಾರವನ್ನ ಉತ್ತೇಜಿಸುವಲ್ಲಿ ಮೋದಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
नामीबिया के माननीय मंत्रीगण, उपस्थित गणमान्य सभी महानुभाव, राष्ट्रपति जी द्वारा नामीबिया के सर्वोच्च राष्ट्रीय award the Order of the Most Ancient Welwitschia Mirabilis से सम्मानित किया जाना मेरे लिए अत्यंत गर्व और सम्मान की बात है।
ಭಾರತ-ನಮೀಬಿಯಾ ಐತಿಹಾಸಿಕ ಬಾಂಧವ್ಯ. ನಮೀಬಿಯಾದಲ್ಲಿ ವಜ್ರ ಯುರೇನಿಯಂ ಗಣಿ. ನಮೀಬಿಯಾದ ಸ್ವಾತಂತ್ರ್ಯ ಚಳುವಳಿಯ ಪ್ರಬಲ ಬೆಂಬಲಿಗರಲ್ಲಿ ಭಾರತವೂ ಒಂದಾಗಿತ್ತು. 1946ರಲ್ಲಿ ವಿಶ್ವಸಂಸ್ಥೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪಿಸಿದ್ದ ಭಾರತ 1986ರಲ್ಲಿ ನಮೀಬಿಯಾದ ವಿಮೋಚನಾ ಚಳುವಳಿಯಾದ SWAPO ಪಾರ್ಟಿಯ ಮೊದಲ ಸಾಗರೋತ್ತರ ಕಚೇರಿಯನ್ನ ತನ್ನ ನೆಲದಲ್ಲಿ ತೆರೆಯಲು ಅವಕಾಶ ನೀಡಿತ್ತು. ಈ ಬಲವಾದ ಅಡಿಪಾಯವು ದೀರ್ಘಕಾಲದಿಂದಲೂ ಎರಡು ದೇಶಗಳ ನಡುವೆ ಉತ್ತಮ ರಾಜತಾಂತ್ರಿಕ, ಆರ್ಥಿಕ ಮತ್ತು ಜನರ ನಡುವಿನ ಬಾಂಧವ್ಯಕ್ಕೆ ಕಾರಣವಾಗಿದೆ. ಸುಮಾರು 3 ದಶಕಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಇದೇ ಮೊದಲ ಬಾರಿಗೆ ನಮೀಬಿಯಾಗೆ ಭೇಟಿ ಕೊಟ್ಟಿದ್ದಾರೆ. ಖನಿಜ, ಇಂಧನ, ತಂತ್ರಜ್ಞಾನ ಮತ್ತು ವನ್ಯಜೀವಿ ಸಂರಕ್ಷಣೆಯಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಉಭಯ ರಾಷ್ಟ್ರಗಳು ಸಹಕಾರವನ್ನ ವಿಸ್ತರಿಸಿಕೊಳ್ಳುತ್ತಿವೆ. ನಮೀಬಿಯಾ ತನ್ನ ವಿಶಾಲವಾದ ಸಾಗರ ವಜ್ರದ ನಿಕ್ಷೇಪಗಳಿಗೆ ಪ್ರಸಿದ್ಧವಾಗಿದೆ. ವಿಶ್ವದ ಪ್ರಮುಖ ವಜ್ರ ಸಂಸ್ಕರಣಾ ಕೇಂದ್ರವಾಗಿರುವ ಭಾರತವು ಪರೋಕ್ಷವಾಗಿ ಮತ್ತೊಂದು ರಾಷ್ಟ್ರಗಳ ಮೂಲಕ ನಮೀಬಿಯಾದ ವಜ್ರಗಳನ್ನ ಆಮದು ಮಾಡಿಕೊಳ್ಳುತ್ತಿದೆ. ಆ ವ್ಯಾಪಾರವನ್ನ ನೇರವಾಗಿ ನಡೆಸುವಂತೆ ಮಾಡುವುದರ ಬಗ್ಗೆಯೂ ಚರ್ಚೆಗಳು ನಡೆದಿವೆ. ಹಾಗೆ ನಮೀಬಿಯಾ ಆಫ್ರಿಕಾದ ಅತಿದೊಡ್ಡ ಯುರೇನಿಯಂ ಉತ್ಪಾದಕ ರಾಷ್ಟ್ರವಾಗಿದೆ. ಅಲ್ಲದೆ ಲಿಥಿಯಂ, ಕೋಬಾಲ್ಟ್ ಮತ್ತು ಅಪರೂಪದ ಅರ್ತ್ ಎಲಿಮೆಂಟ್ಸ್ಗಳ ನಿಕ್ಷೇಪಗಳನ್ನ ಹೊಂದಿದೆ. ಇವು ಭಾರತದ ಶುದ್ಧ ಇಂಧನ, ತಂತ್ರಜ್ಞಾನ ಮತ್ತು ರಕ್ಷಣಾ ಕ್ಷೇತ್ರಗಳಿಗೆ ಅತ್ಯಂತ ನಿರ್ಣಾಯಕವಾಗಿದೆ. ನೇರ ಯುರೇನಿಯಂ ಆಮದು ಮತ್ತು ಇತರ ನಿರ್ಣಾಯಕ ಖನಿಜ ಸಹಕಾರಕ್ಕಾಗಿ ಭಾರತವು ದೀರ್ಘಾವಧಿಯ ಒಪ್ಪಂದಗಳನ್ನ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದೆ. ಭಾರತ-ನಮೀಬಿಯಾದ ನಡುವಿನ ಸ್ನೇಹ ಮತ್ತೆ ಮುನ್ನೆಗೆ ಬಂದಿದ್ದು ಚೀತಾಗಳಿಂದ. ಭಾರತದಲ್ಲಿ ಚೀತಾ ಸಂತತಿಯು ಅಳಿದು ಹೋಗಿ 70 ವರ್ಷಗಳ ನಂತರ 2022ರಲ್ಲಿ ಭಾರತ ಮತ್ತು ನಮೀಬಿಯಾ ಐತಿಹಾಸಿಕ ಒಪ್ಪಂದಕ್ಕೆ ಸಹಿ ಹಾಕಿದವು. ನಮೀಬಿಯಾದಿಂದ 8 ಚೀತಾಗಳನ್ನ ಮಧ್ಯಪ್ರದೇಶದ ಕೂನೋ ರಾಷ್ಟ್ರೀಯ ಉದ್ಯಾನವನಕ್ಕೆ ಸ್ಥಳಾಂತರಿಸಲಾಗಿತ್ತು. ನಮೀಬಿಯಾ ಸಂಸತ್ನಲ್ಲಿ ಮೋದಿ ಭಾಷಣ. ಪ್ರಧಾನಿ ಮೋದಿಯವರ ಈಗಿನ ಭೇಟಿಯಲ್ಲಿ ಭಾರತ ಮತ್ತು ನಮೀಬಿಯಾ 4 ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿವೆ. ಆರೋಗ್ಯ ವ್ಯವಸ್ಥೆಯನ್ನ ಬಲಪಡಿಸಲು ಮತ್ತು ಔಷಧೀಯ ವಿನಿಮಯಕ್ಕಾಗಿ ಜಂಟಿ ಪ್ರಯತ್ನ, ಸುಸ್ಥಿರ ಇಂಧನ ಮತ್ತು ಹವಾಮಾನ ಕ್ರಮವನ್ನ ಉತ್ತೇಜಿಸಲು ಸಹಯೋಗ, ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆಗೆ ಬೆಂಬಲ ಹಾಗೂ ಭಾರತದ UPI ಅನ್ನು ನಮೀಬಿಯಾದಲ್ಲಿ ಜಾರಿಗೊಳಿಸುವುದಕ್ಕೆ ಸಂಬಂಧಿಸಿದಂತೆ ಒಪ್ಪಂದಗಳು ಏರ್ಪಟ್ಟಿವೆ. ಭಾರತದಿಂದ ರಕ್ಷಣಾ ಸಾಮಗ್ರಿಗಳನ್ನ ಖರೀದಿಸಲು ನಮೀಬಿಯಾ ಆಸಕ್ತಿ ತೋರಿದೆ. ನಮೀಬಿಯಾದ ಯುವಕರು ಮತ್ತು ನಾಗರಿಕ ಸೇವಾ ಅಧಿಕಾರಿಗಳಿಗೆ ಡಿಜಿಟಲ್ ಆಡಳಿತ ಮತ್ತು ಸೈಬರ್ ಸುರಕ್ಷತೆ ತರಬೇತಿ ನೀಡಲು ಉತ್ಕೃಷ್ಟತಾ ಕೇಂದ್ರವನ್ನ ಸ್ಥಾಪಿಸಲಾಗುತ್ತದೆ. ನಮೀಬಿಯಾದಲ್ಲಿ ಗಣಿಗಾರಿಕೆ, ಉತ್ಪಾದನೆ ಹಾಗೂ ಸೇವೆಗಳಲ್ಲಿ ಭಾರತೀಯ ಹೂಡಿಕೆಯು 800 ದಶಲಕ್ಷ ಡಾಲರ್ಗೆ ಸಮೀಪಿಸುತ್ತಿದೆ. ಪ್ರಧಾನಿ ಮೋದಿ ನಮೀಬಿಯಾದ ಸಂಸತ್ತಿನಲ್ಲಿ ಅಲ್ಲಿನ ಸಚಿವರು, ಸಂಸದರನ್ನ ಉದ್ದೇಶಿಸಿ ಭಾಷಣ ಮಾಡಿದರು. ನಮೀಬಿಯಾದಿಂದ ಮೋದಿಯವರು ಭಾರತಕ್ಕೆ ವಾಪಸ್ಸಾಗುತ್ತಿದ್ದಾರೆ. ಕಳೆದ 8 ದಿನಗಳಲ್ಲಿ ಮೋದಿ 5 ರಾಷ್ಟ್ರಗಳ ಭೇಟಿಯನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ.